ಊರು ಇದ್ದರೆ ಹೊಲಗೇರಿ ಎಂದು ನಾಲಿಗೆ ಹರಿ ಬಿಟ್ಟ ಚಲನಚಿತ್ರ ಕಲಾವಿದ ಕರಿಸುಬ್ಬ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್. ಮೊನ್ನೆ ದಿನ ನಾವು ಬಂದಾಗ ಕೆಲವು ವಿಚಾರಗಳು ನಮ್ಮ ಗಮನಕ್ಕೆ ಬಂತು. ಕರಿಸುಬ್ಬು ಸರ್ ಅವರ ಒಂದು ಅವಾಚ್ಯ ಶಬ್ದಗಳು, ಅಂದ್ರೆ ಆ, ಕ- ಸಮುದಾಯದ ಒಂದು ನಿಂದನೆ ಮಾಡಿರುವಂತಹ ವಿಚಾರ ತಮ್ಮ ಗಮನಕ್ಕೆ ಬಂತು. ಕರಿಸುಬ್ಬು ಸಾಹೇಬರು ಇಲ್ಲೇ ಇದ್ದಾರೆ. ಅವರು ಬಹಿರಂಗವಾಗಿ ಮಾಧ್ಯಮದವ್ರನ್ನ ಕರೆದಿ ಕ್ಷಮಾಪಣೆ ಕೇಳಿದರೆ ಅದು ಬಹಳ ಒಂದು ನಿಮ್ಮ ಮುಂದೆ ತಿಳಿಸುವಂತಹ ವಿಚಾರ. ಸೊ ಜೊತೆಗೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಕಚೇರಿ ಒಳಗಡೆ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂತು. ಈಗಾಗಲೇ ನಾವು ಒಳಗಡೆ ನಾವು ಭೇಟಿ ನೀಡಿದ್ರಿ. ನಮ್ಮ ಸಾರಾ ಗೋವಿಂದ್ ಸಾಹೇಬರೇ ಇದ್ರು, ಮತ್ತೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಸಹ ಇದ್ದಾರೆ. ಎಲ್ಲ ಕಮಿಟಿ ಕೂತ್ಕೊಂಡು ಕಮಿಟಿ ಒಳಗಡೆ ನಾವು ಡಿಸೈಡ್ ಮಾಡಿ ಎಲ್ಲಾರು ಮಹನೀಯರ ಫೋಟೋ, ಭಾವಚಿತ್ರ ಫೋಟೋವನ್ನು ಇನ್ನ ಎರಡು ದಿನದಲ್ಲಿ ನಾವು ಇಡ್ತೀರಿ, ಅಪ್ಡೇಟ್ ಮಾಡ್ತೀರಿ, ಸಂಬಂಧಪಟ್ಟಂತಹ ಎಲ್ಲ ಸಂಘ ಸಂಸ್ಥೆಗಳನ್ನ ಕರಿತೀರಿ ಅಂತ ಹೇಳಿದ್ರೆ ಆ ಒಂದು ಆ, ಇದಕ್ಕೆ ನಾವು ಸಹ ಒಪ್ಕೊಂಡಿದ್ವಿ. ಸೊ ಈ ಮೂಲಕ ನಾವು ಮುಂದೆ ಮಾಧ್ಯಮದವ್ರನ್ನ ಕುರಿತು ಈ ವಿಚಾರ ನಾವು ಎಲ್ಲರ ಮುಂದೆ ನಾವು ಬಹಿರಂಗವಾಗಿ ನಾವು ಹೇಳಿಕೆ ಕೊಡ್ತೇವೆ.
ಬಹಿರಂಗವಾಗಿ ಕರಿಸುಬ್ಬ ಅವರು ಕ್ಷಮೆ ಕೇಳಿದ್ದಾರೆ.
ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ಸಾಮ್ರಾಟ್, ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರರಾಜ್ ಬಿ ನವಲಿ ಹಾಗೂ ಇನ್ನೂ ಉಪಸ್ಥಿತರಿದ್ದರು.